ನಿಧಾನಿಸು. ಆಸೆ ಎಂಬ ಬಿಸಿಲು ಕುದುರೆ ಏಕೆ ಏರುವೆ? ಮರಳುಗಾಡಿನಲ್ಲಿ ಸುಮ್ಮನೇಕೆ ಅಲೆಯುವೆ? ಅವನ ನಿಯಮ ಮೀರಿ ಇಲ್ಲಿ ಏನು ಸಾಗದು, ನಾವು ಎಣಿಸಿದಂತೆ ಬಾಳಲೇನು ನಡೆಯದು. ವಿಷಾದವಾಗಲಿ ವಿನೋದವಾಗಲಿ ಅದೇನೆ ಬಂದರೂ ಅವನೇ ಕಾರಣ. ಬಾನಿಗೊಂದು ಎಲ್ಲೆ ಎಲ್ಲಿದೆ, ನಿನ್ನಾಸೆಗೆಲ್ಲಿ ಕೊನೆಯಿದೆ? ಏಕೆ ಕನಸು ಕಾಣುವೆ? ನಿಧಾನಿಸು ನಿಧಾನಿಸು. ಹುಟ್ಟು ಸಾವು ಬಾಳಿನಲ್ಲಿ ಎರಡು ಕೊನೆಗಳು ತೃಣಕ್ಕೆ ಸಮಾನ. ಹೋಗೋ ಹೋಗೆಲೋ ಶಿಖಂಡಿ,
ಅಸಹಾಯ ಶೂರ ನಾ ಅಕ್ಷೋಣ ಬಲನೋ, ಹರಿಯೊಡನೆ ಹೋರಾಡಿ ಪಾಶುಪತಂ
ಹರನೊಡನೆ ಹೋರಾಡಿ ಪಾಶುಪತಂ ಪಡೆದವನ್.
ಹರನೊಡನೆ ಹೋರಾಡಿ ಪಾಶುಪ ಏಳಲೇಳಲೇಳಲೇಳಲಿ.
ಶಾಸಕರ ದಿನಾಚರಣೆ ಮಾಡೋಣ್ರಿ ಮೂರು ದಿವಸ ಎಲ್ಲ.
ಹೇಳಾಕತ್ತೆ ಎಂಟು ವರ್ಷ ಆತ್ ನಾವು.
ಅರ್ಚನಾ ಪುಸ್ತಕ ತರಿಸ್ಬೇಕಾಗಿದೆ ಎಲ್ಲಿಂದಾದ್ರೂ ಇರ್ಬೋದಾಗಿತ್ತು.
ಮಾಡ್ರಿ ಸರ್, ಸ್ಪೋರ್ಟ್ಸ್ ಮಾಡ್ರಿ, ಮಿಮಿಕ್ರಿ ಮಾಡ್ರಿ, ಡ್ರಾಮಾ ಮಾಡ್ರಿ.
ಬೆಳಗ್ಗೆ ಸ್ಪೋರ್ಟ್ಸು ಮಧ್ಯಾಹ್ನ.
ಕುದುರೇನ ತಂದೇನಿ ಜೀನಾವ ಬಿಗಿದೇನಿ, ಕುದುರೇನ ತಂದೇನಿ ಜೀನಾವ ಬಿಗಿದೇನಿ.
ಏಳಲೇಳಲೇಳಲೇಳಲಿ.
ಶಾಸಕರ ದಿನಾಚರಣೆ ಮಾಡೋಣ್ರಿ ಮೂರು ದಿವಸ ಎಲ್ಲ.
ಹೇಳಾಕತ್ತೆ ಎಂಟು ವರ್ಷ ಆತ್ ನಾವು.
ಅರ್ಚನಾ ಪುಸ್ತಕ ತರಿಸ್ಬೇಕಾಗಿದೆ ಎಲ್ಲಿಂದಾದ್ರೂ ಇರ್ಬೋದಾಗಿತ್ತು.
ಮಾಡ್ರಿ ಸರ್, ಸ್ಪೋರ್ಟ್ಸ್ ಮಾಡ್ರಿ, ಮಿಮಿಕ್ರಿ ಮಾಡ್ರಿ, ಡ್ರಾಮಾ ಮಾಡ್ರಿ.
ಬೆಳಗ್ಗೆ ಸ್ಪೋರ್ಟ್ಸು ಮಧ್ಯಾಹ್ನ.
ಕುದುರೇನ ತಂದೇನಿ ಜೀನಾವ ಬಿಗಿದೇನಿ, ಕುದುರೇನ ತಂದೇನಿ ಜೀನಾವ ಬಿಗಿದೇನಿ.
ಜನುಮಕ್ಕೆ ಅಣ್ಣ ತಮ್ಮರು ಬೇಕು, ಬೆನ್ನು ಕಟ್ಟುವರು ಗುಡಿಯೊಳಗೆ, ಬೆನ್ನು ಕಟ್ಟುವರು ಗುಡಿಯೊಳಗೆ, ಅಣ್ಣಯ್ಯ ಹೊನ್ನು ಕಟ್ಟುವರು ಮನೆಯೊಳಗೆ. ಮನೆಯ ಹಿಂದಿನ ಮಾವು ನೆನದಾವೆ ಗಮ್ಮೆಂದು ನೆನದಂಗೆ ಬಂದ ನನ್ನ ಅಣ್ಣ, ನೆನದಂಗೆ ಬಂದ ನನ್ನ ಅಣ್ಣ ಬಾಳಿಯ. ಅಷ್ಟೇ.
ಆಕಾಶದಲ್ಲಿ ಸುಪ್ರಭಾತ ಸೃಜಿಸುತ್ತಾ ಯೋಧರೇ ಯೋಧರೇ ಬಯಸಿ ಬನ್ನಿ ಶುಭೋದಯಕ್ಕೆ ಸ್ವಾಗತ. ಏಳಿ ಏಳಿ ಬಯಲ ಗಾಳಿ ಸುಖಾಗಮನ ಹೇಳಿದೆ, ಹೆಜ್ಜೆ ಹೆಜ್ಜೆಗೂ ಸ್ವದೇಶ ನನ್ನ ಮಹಿಮೆ ತಿಳಿಸಿದೆ.
ಯುದ್ಧ
ಯಜ್ಞ ಭೂಮಿ ಯಾಗ ಭೂಮಿ ತ್ಯಾಗ ಭೂಮಿ ಭಾರತ, ಯೋಧರೇ ಯೋಧರೇ ಬಯಸಿ ಬನ್ನಿ ಶುಭೋದಯಕ್ಕೆ ಸ್ವಾಗತ. ಆಕಾಶದಲ್ಲಿ ಸುಪ್ರಭಾತ ಸೃಜಿಸುತ್ತ ಯೋಧರೇ ಯೋಧರೇ ಬಯಸಿ ಬನ್ನಿ ಶುಭೋದಯಕ್ಕೆ ಸ್ವಾಗತ. ತಾನಾಗಬಲ್ಲನಿಲ್ಲಿ ನರನು ನಾರಾಯಣ,
ಮೊಳಗುತ್ತಿಹುದು
ಈತೆ ರಾಮಾಯಣ.
ಕೊನೆಗೆ ಹೋಗ್ರಿ.
ಪುಣ್ಯ ಭೂಮಿ, ಜೀವ ಭೂಮಿ, ಮೋಕ್ಷ ಭೂಮಿ ಭಾರತ. ಯೋಧರೇ ಬಯಸಿ ಬನ್ನಿ ಶುಭೋದಯಕ್ಕೆ ಸ್ವಾಗತ.
ಏ, ಮಧ್ಯದಲ್ಲಿ ಲಿರಿಕ್ಸ್ ಇಲ್ಲ.
ಅಲ್ಲ, ನಮ್ಮ ನಮ್ಮ ಹಾಡುಗಳನ್ನ ಈ ಭೋಜೇಗೌಡರು.
ಹಾ, ಹೇಳ. ಏ ಉಘೇ ಉಘೇ
ಅಲ್ಲ ಅಲ್ಲ, ಕೇಶವ ಪ್ರಸಾದ್.
ಓಹೋ.
ವೀರಭೂಮಿಗೆ, ವೀರಭೂಮಿಗೆ, ವೀರಭೂಮಿಗೆ.
ಉಘೇ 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 ವೀರಭೂಮಿಗೆ
ಆರ್ ಎಸ್ ಎಸ್ ಸೇರ್ಸ್ಬಿಡ್ತೀವಿ.
ಅವ್ರು ಆರ್ ಎಸ್ ಎಸ್ ನವರೇ.
ಎತ್ತರೆತ್ತರೆತ್ತರಕ್ಕೆ ಏರಲೆಮ್ಮ ಬೋಟ,
ಬರೀ ಈಗ ಹೇಳೋದೇ ಅದ್ನಣ್ಣ.
ಎತ್ತರ ಬೆಳೆಯಲೆಮ್ಮ
ಎತ್ತರಕ್ಕೆ ಬೆಳೆಯಲೆಮ್ಮ ಭೂಪಟ, ವೇದ ವಸ್ತ್ರ ಯಗಲ ಶಸ್ತ್ರ ಧರಿಸಿ ಜನ್ಮ ಭೂಮಿಗೆ.
ಬಾವುಟ ಅಲ್ಲ, ಭೂಪಟ.
ಉಘೇ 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 ವೀರಭೂಮಿಗೆ.
ಉಘೇ ಉಘೇ ವೀರ.
ಇವರು ಆರ್ ಎಸ್ ಎಸ್.